Hi, welcome to my channel Thread and Needle. So ಈ ವಿಡಿಯೋದಲ್ಲಿ ನೋಡಿ, ಇದು ಟ್ಯಾಟಿಂಗ್ ಥ್ರೆಡ್ ಅಥವಾ ಕೋನ್ ಥ್ರೆಡ್ ಅಂತ ಹೇಳ್ತೀವಿ. ಇದನ್ನು ಯೂಸ್ ಮಾಡಿಕೊಂಡು ಒಂದು ಸೀರೆ ಕುಚ್ಚು ಹೇಳ್ಕೊಡ್ತಾ ಇದ್ದೀನಿ. ನಿಮ್ಮ ಕುಚ್ಚು ಬೇಡ ಅನ್ನೋರಿಗೆ ಒಂದೇ ಸ್ಟೆಪ್ಪಲ್ಲಿ ಸೀರೆ ಕುಚ್ಚು ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ಸೊ ನೋಡಿ, ಈ ರೀತಿ ನಾಟ್ ಮಾಡ್ಕೊಬೇಕು. ಆಮೇಲೆ ನಾನು ಇದು ಕ್ರಿಸ್ಟಲ್ ಬೀಡ್ಸ್ ಯೂಸ್ ಮಾಡ್ಕೊಂಡಿದ್ದೀನಿ. ಗ್ರೀನ್ ಕಲರ್ ಬರುತ್ತಲ್ವ, ಸೊ ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಕಾಂಟ್ರಾಸ್ಟ್ ಆಗಿರುತ್ತೆ ಅಂತೇಳಿ ನಾನು ಕ್ರಿಸ್ಟಲ್ ಬೀಡ್ಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, needle number as usual 8 number use ಮಾಡಿದ್ದೀನಿ. ನಾನು ಕ್ರೋಶೆ ವರ್ಕಿಗೆಲ್ಲ 8 ನಂಬರ್ ನೀಡಲೇ ಯೂಸ್ ಮಾಡೋದು ಯೂಶ್ವಲಿ. ಓಕೆ, ಸೊ ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ಸೊ ಈ ರೀತಿ ನಾಟ್ ಮಾಡ್ಕೊಳ್ಳಿ ಫಸ್ಟು. ಇದು ಕೋನ್ ಥ್ರೆಡ್ ಅಂತ ಹೇಳ್ತೀವಿ. ಎಲ್ಲ ಸುಮಾರು ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಿ. ಇದು ಆ್ಯಕ್ಚುಲಿ ನೀವು ಕ್ರೋಶೆ ವರ್ಕ್ ಮಾಡ್ತೀನಿ ಅಂದರೆ ನೀವು ಇದನ್ನು ಯೂಸ್ ಮಾಡ್ಕೊಬೋದು. ತುಂಬ ಬೇಗನೂ ಫಿನಿಶ್ ಆಗುತ್ತೆ ಡಿಸೈನ್ ನಿಮಗೆ. ಎಸ್ಪೆಷಲಿ ಕ್ರೋಶೆ ವರ್ಕಿಗೆ ಬೆಸ್ಟ್ ಅಂತ ಹೇಳ್ತೀನಿ. ನೋಡಿ, ಈ ರೀತಿ ಫಸ್ಟು ನೀವು ಸೀರೆಗೆ ಶುರು ಮಾಡಬೇಕು ಅಂದರೆ ಸೀರೆ ರೈಟ್ ಸೈಡ್ಗೆ ಇರಬೇಕಾಗುತ್ತೆ. ನೋಡಿ, ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಓಕೆನಾ? ಫಸ್ಟು ಲಾಕ್ ಮಾಡಿ ಆಮೇಲೆ ಏನು ಮಾಡಬೇಕು ನೋಡಿ, ಇದು ಸಿಂಗಲ್ ಸ್ಟೆಪ್ಪಲ್ಲೇ ಮುಗಿಯುತ್ತೆ ಡಿಸೈನು. ತುಂಬ ಈಸಿ ಇದೆ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ವಿಡಿಯೋ ಪೂರ್ತಿ ನೋಡಿ ಕೊನೆ ತನಕ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಹಾಗೆ ಡಿಸೈನು ಚೆನ್ನಾಗಿದೆ. ಸೊ ನೋಡಿ, ಈ ರೀತಿ. ಓಕೆನಾ? ನಾಟ್ ಮಾಡ್ಕೊಳ್ಳಿ. ನಾಟ್ ಮಾಡಾದಮೇಲೆ ನೀವು 5 ಚೈನ್ಸ್ ಹಾಕ್ಕೊಬೇಕು. ಸೊ ನೋಡಿ, 1 2 3 4 5. ನೋಡಿ, 5 ಚೈನ್ ಹಾಕ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ 5 ಚೈನ್ ಕಂಪಲ್ಸರಿ ಹಾಕ್ಕೊಳ್ಳಿ. ಆಮೇಲೆ ಲಾಕ್ ಮಾಡ್ಕೊಳ್ಳಿ. ಸೊ ನೋಡಿ, ಈ ರೀತಿ. ಸೊ ಲಾಕ್ ಆಯ್ತಲ್ವಾ? ಸೊ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಮತ್ತೆ 5 ಚೈನ್ ಹಾಕ್ಕೊಬೇಕು. Okay, so 1 2 3 4 5. So ನೋಡಿ, 5 ಚೈನ್ ಆಯ್ತಲ್ವಾ? ನೆಕ್ಸ್ಟ್ ಏನು ಮಾಡಬೇಕು, ಟರ್ನ್ ಮಾಡ್ಕೊಳ್ಳಿ, ಬಟ್ಟೆನ ಟರ್ನ್ ಮಾಡ್ಕೊಳ್ಳಿ. ಸೊ ಟರ್ನ್ ಮಾಡಾದಮೇಲೆ ಈಗ ಸಿಂಗಲಲ್ಲಿ ಸಿಂಗಲ್ ಕ್ರೋಶೆ ಮಾಡಬೇಕಾಗುತ್ತೆ. ಅಲ್ಲಿ ನೋಡ್ಬೋದು, ತೋರಿಸ್ತಾ ಇದೀನಿ ನೋಡಿ. ಸೊ ಸಿಂಗಲಲ್ಲಿ ಲಾಕ್ ಮಾಡಿರ್ತೀವಲ್ಲ ಫಸ್ಟು, ಅಲ್ಲಿ ಆ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆ ಮಾಡಬೇಕಾಗುತ್ತೆ. ಮತ್ತೆ ಟರ್ನ್ ಮಾಡ್ಕೊಳ್ಳಿ. ತುಂಬ ಈಸಿನೇ ಇದೆ, ಒಂದೇ ಸ್ಟೆಪ್ಪಲ್ಲಿ ಫಿನಿಶ್ ಆಗುತ್ತೆ ನಿಮಗೆ. ಬಿಗಿನರ್ಸ್ ಆಗಿದ್ರೂ ನೀವು ಟ್ರೈ ಮಾಡ್ಬೋದು ಈ ಡಿಸೈನು. ಸೊ ಬೇಗ ಫಿನಿಶ್ ಆಗುತ್ತೆ, ಒಂದು ಗ್ರ್ಯಾಂಡ್ ಲುಕ್ಕು ಕೊಡುತ್ತೆ ನಿಮಗೆ ಸೀರೆಗೆ. ಓಕೆನಾ? ಸೊ ನೋಡಿ, ಈಗೇನು ಮಾಡಬೇಕು ಅಂದರೆ ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ. ಸೊ ಎಷ್ಟು ಡಬಲ್ ಕ್ರೋಶೆ ಮಾಡಬೇಕು ಅಂದರೆ 12 ಮಾಡಬೇಕಾಗುತ್ತೆ. 12 ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ ನಾನು. ಓಕೆ, ಸೊ ನೋಡಿ, ಇಲ್ಲಿ ಸೆಕೆಂಡ್ ಮಂತು ಡಬಲ್ ಕ್ರೋಶೆ ಗೊತ್ತಿದೆ ಅಂದ್ಕೊತೀನಿ, ಆಲ್ಮೋಸ್ಟ್ ಸುಮಾರು ವೀಡಿಯೋಸಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ನೋಡಿ, ಡಬಲ್ ಕ್ರೋಶೆ. ಸೊ ಒಂದು 12 ಡಬಲ್ ಕ್ರೋಶೆ ಮಾಡಬೇಕಿದ್ದಕ್ಕೆ. ಓಕೆನಾ? ಸೊ ಈವನ್ ನಂಬರ್ ಮಾಡಿ, ಓಕೆ, ಆಡ್ ನಂಬರ್ ಮಾಡಬೇಡಿ ಈ ಡಿಸೈನ್ಗೆ. ಸೊ ನೋಡಿ, 12 ಡಬಲ್ ಕ್ರೋಶೆ ಕರೆಕ್ಟಾಗಿ ಆಗುತ್ತೆ ಇದಕ್ಕೆ, ಓಕೆನಾ? ಸೊ ನೋಡಿ, ಮಾಡ್ತಾಯಿದ್ದೀನಿ ಡಬಲ್ ಕ್ರೋಶೆ. ಇದು ತುಂಬ ಈಸಿ ಇದೆ, ಒಂದೇ ಸ್ಟೆಪ್ಪಲ್ಲಿ ಫಿನಿಶ್ ಆಗುತ್ತೆ ನಿಮಗೆ. ಸ್ಯಾರಿಗೆ ನಿಮಗೆ ಪಲ್ಲು ಇರುತ್ತಲ್ವ, ಸ್ಯಾರಿ ಪಲ್ಲು, ಅದಕ್ಕೆ ಕಾಂಟ್ರಾಸ್ಟಾಗಿ ನೀವು ಕಲರ್ನ ಚೂಸ್ ಮಾಡಿ. ಹಾಗೆ ಬೀಡ್ಸು ಅಷ್ಟೇ, ಇವಾಗ ಥ್ರೆಡ್ ಚೂಸ್ ಮಾಡಿರ್ತೀರಲ್ಲ, ಸೊ ಅದಕ್ಕೆ ಕಾಂಟ್ರಾಸ್ಟಾಗಿ ಬೀಡ್ಸ್ ಚೂಸ್ ಮಾಡಿ, ಅಥವಾ ಸ್ಯಾರಿನಲ್ಲಿ ಏನಾದರೂ ಕಲರ್ಸ್ ಇರುತ್ತಲ್ಲ, ಸೊ ಅದಕ್ಕೆ ನೀವು ಮ್ಯಾಚ್ ಮಾಡ್ಬೋದು. ಸೊ ನೋಡಿ, ಈ ರೀತಿ 12 ಡಬಲ್ ಕ್ರೋಶೆನ ಮಾಡಬೇಕಾಗುತ್ತೆ. ತುಂಬ ಸಿಂಪಲ್ ಇದೆ, ಇದೇನು ಕಷ್ಟ ಅಂತೇನೂ ಇಲ್ಲ. ಬಿಗಿನರ್ಸ್ ಆಗಿದ್ರೇನು ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ, because ಇದು ತುಂಬ ಈಸಿ ಇದೆ, ಪ್ಲಸ್ ಒಂದೇ ಸ್ಟೆಪ್ಪಲ್ಲಿ ನಿಮಗೆ ಒಂದು ಗ್ರ್ಯಾಂಡ್ ಲುಕ್ಕು ಕೊಡುತ್ತೆ, ಓಕೆನಾ? ಸೊ ಕುಚ್ಚು ಬೇಡ ಅನ್ನೋರಿಗೆ ಇದೊಂದು ಬೆಸ್ಟ್ ಅಂತ ಹೇಳ್ತೀನಿ. ಫಾಸ್ಟಾಗಿ ಒಂದೇ ಸ್ಟೆಪ್ಪಲ್ಲಿ ಫಿನಿಶ್ ಆಗುತ್ತೆ. ಆಮೇಲೆ ಈ ಡಿಸೈನ್ ನಿಮಗೆ ಕುಚ್ಚಿಲ್ಲ ನೋಡಿ, ಸೊ ಹಾಗಾಗಿ ನೀವು ಟ್ರೈ ಮಾಡ್ಬೋದು, ಸಾರಿ ಬ್ಲೌಸ್ ಸ್ಲೀವ್ಸ್ ಪಾರ್ಟ್ಗೂ ಟ್ರೈ ಮಾಡ್ಬೋದು, ಓಕೆ. ಸೊ ನೋಡಿ, ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಡಬಲ್ ಕ್ರೋಶೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು. ಸೊ ಇದಾದಮೇಲೆ ಬೀಡ್ಸ್ ಹಾಕ್ಕೊಬೇಕಾಗುತ್ತೆ, ಓಕೆನಾ? ಸೊ ಯಾವ ಥರ ಬೀಡ್ಸ್ ಬೇಕಾದರೂ ನೀವು ಯೂಸ್ ಮಾಡ್ಬೋದು. It depends, ನೀವು ಸ್ಯಾರಿನಲ್ಲಿ ಕಲರ್ಸ್ ಯಾವ ಥರ ಇದೆ, ಸೊ ಆ ಥರ ನೀವು ಚೂಸ್ ಮಾಡ್ಬೋದು. So different material, I mean beads ಸುಮಾರು ಇದರಲ್ಲಿ ಸಿಗುತ್ತೆ ನಿಮಗೆ. ಗ್ಲಾಸ್ ಬೀಡ್ಸ್ ಅಂತ ಸಿಗುತ್ತೆ, ಕ್ರಿಸ್ಟಲ್ ಬೀಡ್ಸು, ಸುಮಾರು ಪರ್ಲ್ ಯೂಸ್ ಮಾಡ್ಬೋದು, ನಿಮ್ಮ ಚಾಯ್ಸ್, ಓಕೆನಾ? ಸೊ 12 ಡಬಲ್ ಕ್ರೋಶೆ ಮಾಡ್ಕೊಳ್ಳಿ, 12 ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ. ಸೊ ಕೋನ್ ಥ್ರೆಡ್ ಯೂಸ್ ಮಾಡೋದ್ರಿಂದ ತೋರಿಸ್ತೇನೆ ನೋಡಿ, ವೀಡಿಯೋನಲ್ಲಿ ನಿಮ್ಗೆ ಕಾಣಿಸುತ್ತೆ ನೋಡಿ, ಅದು ಕೋನ್ ಥ್ರೆಡ್ ಅಂತ ಹೇಳ್ತೀವಲ್ಲ. ಸೊ ಇದು ನಾನು ಇತ್ತೀಚೆಗೆ ಇದನ್ನೇ ಯೂಸ್ ಮಾಡೋದು. ತುಂಬ ಅಂದರೆ ತುಂಬ ಈಸಿಯಾಗಿ ಫಿನಿಷ್ ಮಾಡ್ಬೋದು. ಹಾಗೆ ನಿಮಗೆ ಶೈನಿಂಗು ಇರುತ್ತೆ, ಸೇಮ್ ಲೈಕ್ ಸಿಲ್ಕ್ ಥ್ರೆಡಲ್ಲಿ ವರ್ಕ್ ಮಾಡ್ತೀರಲ್ಲ ಅದೇ ಥರನೇ ಇರುತ್ತೆ. ಬಟ್ ಏನು ಅಂದರೆ ಇದು ತುಂಬ ಈಸಿ, ಸಿಂಗಲ್ ಥ್ರೆಡ್ ಇರುತ್ತಲ್ವ, ಸೊ ಹಾಗಾಗಿ ನಾನು ಇದನ್ನೇ ಸಜೆಸ್ಟ್ ಮಾಡ್ತೀನಿ ಎಲ್ಲರಿಗೂ ಯೂಸ್ ಮಾಡಿ ಅಂತ. ನೋಡಿ, 12 ಡಬಲ್ ಕ್ರೋಶೆ ಆದಮೇಲೆ ನಿಮಗೆ ಇಲ್ಲಿ ಲಾಕ್ ಮಾಡ್ಕೊಬೇಕಾಗುತ್ತೆ. ಸೊ ನೋಡಿ, ಫಸ್ಟ್ ಆರ್ಚು ರೆಡಿ ಆಯಿತು. ನೀವು ಸ್ಲ್ಯಾಂಟಿಂಗಾಗಿ ಕಾಣುತ್ತೆ ಈ ಡಿಸೈನ್, ಓಕೆನಾ? ಫಸ್ಟ್ ಆರ್ಚು ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ನೋಡಿ, ಸ್ಯಾರಿಗೆ ನನಗೆ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಫೈನಲ್ ಲುಕ್ಕು ಸ್ಯಾರಿಗೆ ಮಾಡಿರೋದು ನಿಮಗೆ ತೋರಿಸ್ತೀನಿ. ಫೈನಲ್ ಲುಕ್ಕು ವೀಡಿಯೋ ಕೊನೆಯಲ್ಲಿ ಇರುತ್ತೆ ನೋಡಿ. ಸೊ ನೋಡಿ, ಈ ರೀತಿ, ಓಕೆನಾ? ಸ್ಲ್ಯಾಂಟಿಂಗಂಗೆ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಆಮೇಲೆ ವೀಡಿಯೋನೂ ಅಷ್ಟೇ ತುಂಬ ಹತ್ರನೂ ತೋರಿಸಿದ್ದೀನಿ, ಕ್ಲಿಯರಾಗಿ ಕಾಣಿಸುತ್ತೆ ನಿಮಗೆ. ನೀವು ವೀಡಿಯೋ ನೋಡಿಕೊಂಡು ನೀವು ಟ್ರೈ ಮಾಡ್ಬೋದು. ಸೊ ನೋಡಿ, ನೆಕ್ಸ್ಟ್ ಏನು ಮಾಡಬೇಕು, ಒಂದು ಬೀಡ್ಸ್ನ ಆ್ಯಡ್ ಮಾಡಬೇಕಾಗುತ್ತೆ. ಗ್ರೀನ್ ಕಲರ್ ಬೀಡ್ಸು ನೋಡಿ ಈ ಥರ, ಓಕೆನಾ? ಕ್ರೋಶೆ ನೀಡಲ್ ನಂಬರು 8 ಯೂಸ್ ಮಾಡ್ತೀನಿ ನಾನು. ಕ್ರೋಶೆ ವರ್ಕಿಗೆಲ್ಲ 8 ನಂಬರ್ ನೀಡಲ್ ಯೂಸ್ ಮಾಡ್ತೀನಿ, ಓಕೆನಾ? ಸೊ ನೋಡಿ, ಈ ರೀತಿ ನೀವು ಬೀಡ್ಸ್ನ ಇನ್ಸರ್ಟ್ ಮಾಡಬೇಕಾಗುತ್ತೆ. ಸೊ ನೋಡಿ, ಕಾಂಟ್ರಾಸ್ಟಾಗಿರುತ್ತಲ್ವ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈಗ ಕ್ರೋಶೆ ವರ್ಕು ರೆಡ್ಡಲ್ಲಿ ಮಾಡಿದ್ದೀನಿ, ಬೀಡ್ಸ್ ಗ್ರೀನ್ ಹಾಕಿದ್ದೀನಿ, ಸೊ that ಕಾಂಟ್ರಾಸ್ಟಾಗಿರುತ್ತಲ್ವ, ತುಂಬ ಚೆನ್ನಾಗಿ ಕಾಣುತ್ತೆ, ಹೈಲೈಟು ಆಗುತ್ತೆ ನಿಮಗೆ. ಸೊ ಈ ರೀತಿ ನೀವು ನೋಡಿಕೊಂಡು ಯೂಸ್ ಮಾಡಿ, ಓಕೆ. ಸೊ ಸೀರೆ ನೋಡ್ಕೊಳ್ಳಿ, ಕಲರು ಆ ಥರ ನೋಡಿಕೊಂಡು ನೀವು ಯೂಸ್ ಮಾಡ್ಬೋದು, ಓಕೆನಾ? ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ, ಆಯ್ತಲ್ವಾ? ಬೀಡ್ಸ್ ನೋಡಿ, ಬೀಡ್ಸ್ ಲಾಕ್ ಆದಮೇಲೆ, ಬೀಡ್ಸ್ ಇನ್ಸರ್ಟ್ ಮಾಡಾದಮೇಲೆ ಈ ಥರ ಲಾಕ್ ಮಾಡಿ, ಬಟ್ಟೆಗೇ ಡೈರೆಕ್ಟಾಗಿ ಲಾಕ್ ಮಾಡಬೇಕಾಗುತ್ತೆ. ಓಕೆ, ಸೊ ನೋಡಿ ನೆಕ್ಸ್ಟ್ ಏನು ಮಾಡಬೇಕು, ಹೇಗೆ ಕಂಟಿನ್ಯೂ ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಮತ್ತು 5 ಚೈನ್ ಹಾಕ್ಕೊಳ್ಳಿ. ಸೊ ನೋಡಿ, ಮತ್ತೆ 5 ಚೈನ್ ಹಾಕ್ಕೊಳ್ಳಿ. ಓಕೆ, ಇದು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಸ್ಟೆಪ್ಪು. ಮತ್ತೆ ಟರ್ನ್ ಮಾಡ್ಕೊಳ್ಳಿ. ಓಕೆನಾ? ಸೊ ಟರ್ನ್ ಮಾಡಿಬಿಟ್ಟು ಇಲ್ಲಿ 12 ಡಬಲ್ ಕ್ರೋಶೆ ಮಾಡಿರ್ತೀರಲ್ವಾ, 6th double ಕ್ರೋಶೆನಲ್ಲಿ ನೀವು ಲಾಕ್ ಮಾಡಬೇಕಾಗುತ್ತೆ. ಓಕೆ, ನೋಡಿ ಕೌಂಟ್ ಮಾಡ್ತಾಯಿದ್ದೀನಿ, ಕ್ಲಿಯರಾಗಿ ಕಾಣಿಸುತ್ತೆ ನೋಡಿ, ನೀವು ಕೌಂಟು ಮಾಡ್ಬೋದು. ಆ್ಯಕ್ಚುಲಿ ತುಂಬ ಕ್ಲಿಯರಾಗಿ ಹತ್ರದಿಂದ ತೋರಿಸಿದ್ದೀನಿ. 12 ಡಬಲ್ ಕ್ರೋಶೆ ಮಾಡಿರ್ತೀರಲ್ಲ, ಸಿಕ್ಸ್ತ್ ಇದರಲ್ಲಿ ನೀವು ಲಾಕ್ ಮಾಡ್ಕೊಳ್ಳಿ. ಓಕೆ, ಸೊ ನೋಡಿ ಈ ರೀತಿ. ಸೊ ಆಯ್ತಲ್ವಾ? ಸೊ ನೆಕ್ಸ್ಟ್ ಏನು ಮಾಡಬೇಕು, ಈಗ ಈ ಗ್ಯಾಪ್ ಕ್ರಿಯೇಟ್ ಆಯ್ತಲ್ವಾ ಇಲ್ಲಿ, ಈ ಗ್ಯಾಪಲ್ಲಿ ಇವಾಗ ನೀವು ಡಬಲ್ ಕ್ರೋಶೆನ ವರ್ಕ್ ಮಾಡಬೇಕಾಗುತ್ತೆ. ಸೇಮ್ 12 ಡಬಲ್ ಕ್ರೋಶೆ ವರ್ಕ್ ಮಾಡಬೇಕು. ತುಂಬ ಸಿಂಪಲ್ ಇದೆ ಇದು, ಕಂಟಿನ್ಯೂ ಮಾಡೋದು ಇದೇ ರೀತಿ ಕಂಟಿನ್ಯೂ ಮಾಡಬೇಕಾಗುತ್ತೆ. ಸೊ ನೋಡಿ ಗ್ಯಾಪಲ್ಲಿ ನೀವು 12 ಡಬಲ್ ಕ್ರೋಶೆನ ಮಾಡಬೇಕಾಗುತ್ತೆ. ಇದು ಸ್ಲ್ಯಾಂಟಿಂಗಾಗೆ ಇರುತ್ತೆ ಈ ಡಿಸೈನು, ಹಾಗೆ ನಿಮಗೆ ತುಂಬ ಕ್ಲೋಸಾಗಿ ಬರುತ್ತೆ ಡಿಸೈನು, ಸ್ಯಾರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ರಿಚಾಗೂ ಕಾಣಿಸುತ್ತೆ. ಆ್ಯಕ್ಚುಲಿ ಕುಚ್ಚಿಲ್ಲ ಅಂದ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನ್. ನೀವು ಟ್ರೈ ಮಾಡ್ಬೋದು, ನೀವು ಟ್ರೈ ಮಾಡಿ ಒಂದ್ಸಲಿ, ತುಂಬ ಈಸಿ ಇದೆ. ಡಬಲ್ ಕ್ರೋಶೆ ಜಾಸ್ತಿ ಯೂಸ್ ಮಾಡಿರೋದು, ಚೈನು ಮತ್ತು ಡಬಲ್ ಕ್ರೋಶೆ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಕ್ರಿಯೇಟ್ ಮಾಡಿರೋದು. ಸೊ ನೋಡಿ ತುಂಬ ಈಸಿ ಇದೆ. ನೋಡಿ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಈ ಗ್ಯಾಪಲ್ಲಿ ನಿಮಗೆ 12 ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ. ಓಕೆನಾ? ಸೊ ನೋಡ್ಬೋದು ನೋಡಿ, ಡಬಲ್ ಕ್ರೋಶೆಸ್ನ ಮಾಡ್ತಾಯಿದ್ದೀನಿ, ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಸಿಂಗಲ್ ಥ್ರೆಡ್ ಇರೋದ್ರಿಂದ ನೋಡಿ ಎಷ್ಟು ಈಸಿಯಾಗಿ ನೀವು ಮಾಡ್ಬೋದು ನೋಡಿ ಡಬಲ್ ಕ್ರೋಶೆ. ಅಂದರೆ ಆರೆಳೆ ದಾರ ಸುತ್ಕೋಬೇಕು ಅನ್ನೋದು ಏನೂ ಇರಲ್ಲ, ನಿಮಗೆ ಕಲರ್ಸ್ ತುಂಬ ಸಿಗುತ್ತೆ ಇದರಲ್ಲಿ. ಈ ಥ್ರೆಡ್ಡನ್ನು ಯೂಸ್ ಮಾಡಿ ಅಂತ ಹೇಳ್ತೀನಿ, because ಕೆಲಸ ಬೇಗ ಮುಗಿಯುತ್ತಲ್ವ ಹಾಗಾಗಿ. ಬಟ್ ನಿಮಗೆ ರಿಚ್ ಲುಕ್ಕು ಕೊಡುತ್ತೆ, ಶೈನಿಂಗು ಇರುತ್ತೆ ಈ ಥ್ರೆಡ್. ಸಿಂಗಲ್ ಥ್ರೆಡ್ ಆಗಿರೋದ್ರಿಂದ ನೋಡಿ ಎಷ್ಟು ಬೇಗ ಮಾಡ್ಬೋದು ನೋಡಿ. ಎಸ್ಪೆಷಲಿ ಬಿಗಿನರ್ಸ್ಗಂತೂ ಆ ಥ್ರೆಡ್ ಹೋಲ್ಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಆರೆಳೆ ಅಂದರೆ ಇದನ್ನು ಯೂಸ್ ಮಾಡ್ಬೋದು ನೋಡಿ, ಬೆಸ್ಟು ಅಂತ ಹೇಳ್ತೀನಿ. ಸೊ ನೋಡಿ ಈ ರೀತಿ ಡಬಲ್ ಕ್ರೋಶೆನ ವರ್ಕ್ ಮಾಡಬೇಕಾಗುತ್ತೆ. ಸೊ ಓಕೆನಾ? ಸೊ ನೋಡಿ ಆಯ್ತಲ್ವಾ? ಆಯಿತು. ಸೊ ನೆಕ್ಸ್ಟ್ ಏನು ಮಾಡಬೇಕು ನೋಡಿ, ಅದೆಲ್ಲಿ ರೀಚ್ ಆಗುತ್ತಲ್ವ ಅಲ್ಲಿ ಲಾಕ್ ಮಾಡಿ. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಸ್ಲ್ಯಾಂಟಿಂಗಾಗಿ ಕಾಣಿಸ್ತಾ ಇದೆ ಅಲ್ವಾ? ಫಸ್ಟಿಗೆ ಮಾತ್ರ ಅದೇ ಥರ ವರ್ಕ್ ಮಾಡಬೇಕು, ಆರ್ಚು ಪ್ರೋಸೆಸ್ ಆಗೇ ಇರುತ್ತೆ ಇದು. ಸೆಕೆಂಡಿಂದ ನಿಮಗೆ ಬೀಡ್ಸ್ ಆ್ಯಡ್ ಮಾಡ್ಕೊಂಡು ಹೋಗೋದು. ಓಕೆನಾ? ಸೊ ನೋಡಿ ಸೆಕೆಂಡ್ ಆರ್ಚ್ ಬರುತ್ತಲ್ವ, ಅಲ್ಲಿಂದ ಬೀಡ್ಸ್ ಆ್ಯಡ್ ಮಾಡ್ಕೊಂಡು ಹೋಗೋದು. ಇಲ್ಲಿ ಎಲ್ಲಿ ರೀಚ್ ಆಗುತ್ತೋ ಅಲ್ಲಿ ನೀವು ಲಾಕ್ ಮಾಡಿಬಿಡಿ. ಸೊ ನೋಡಿ ಲಾಕ್ ಆಯ್ತಲ್ವಾ? ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಬೀಡ್ ಆ್ಯಡ್ ಮಾಡಬೇಕು.
ಮತ್ತು ನಿಮಗೆ 5 ಚೈನು ಆ ಥರ ಈ ಥರನೇ ಕಂಟಿನ್ಯೂ ಮಾಡಬೇಕಾಗುತ್ತೆ. ಸೇಮ್ ಪ್ರೋಸೆಸ್ ಇರುತ್ತೆ, ಓಕೆನಾ? ತುಂಬ ಈಸಿ ಇದೆ, ನೀವು ಟ್ರೈ ಮಾಡಿ. ಸೀರೆಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ನಿಮಗೆ ಏನಾದರೂ ಕುಚ್ಚು ಬೇಡ ಅನ್ನೋರಿಗೆ ಇದೊಂದು ಬೆಸ್ಟ್ ಅಂತ ಹೇಳ್ತೀನಿ. ನೀವು ಡೆಫಿನೆಟಾಗಿ ಟ್ರೈ ಮಾಡಲೇಬೇಕು. ಒಂದ್ಸಲ ಆದರೂ ಟ್ರೈ ಮಾಡಿ ಈ ಡಿಸೈನ್ನ. ನೋಡಿ, ಸೀರೆ ಪೂರ್ತಿ ಇದೇ ಥರನೇ ಮಾಡ್ಕೊಂಡು ಹೋಗ್ಬೋದು ನೀವು. ಕಾಂಟ್ರಾಸ್ಟಾಗಿ ಯೂಸ್ ಮಾಡಿ ಆದಷ್ಟು ಥ್ರೆಡ್ಡು ಮತ್ತು ಬೀಡ್ಸ್ ಎಲ್ಲ, ಸೊ that ಇನ್ನೂ ಹೈಲೈಟ್ ಆಗುತ್ತೆ ಡಿಸೈನ್, ನಿಮಗೆ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ? ಸೊ ನೋಡ್ಬೋದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಸೊ ಸೀರೆ ಪೂರ್ತಿ ಫೈನಲ್ ಲುಕ್ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಈ ಡಿಸೈನು ಅಂತೇಳಿ ಗೊತ್ತಾಗುತ್ತೆ. ನಿಮ್ಮ ಸೀರೆ ಕಲರ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಯಾವ ರೀತಿ ಇರುತ್ತೋ ನಿಮ್ಮ ಸೀರೆ, ಸೊ ಅದಕ್ಕೆ ತಕ್ಕಂಗೆ ನೀವು ಮ್ಯಾಚ್ ಮಾಡ್ಬೋದು. ನಿಮಗೆ ಬೀಡ್ಸ್ ಆಗಿರ್ಬೋದು ಅಥವಾ ಥ್ರೆಡ್ ಆಗಿರ್ಬೋದು, ಯಾವುದಾದ್ರೂ ನೀವು ಆ ಥರ ಮ್ಯಾಚ್ ಮಾಡ್ಕೊಂಡು ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಹೈಲೈಟಾಗಿ ಕಾಣಿಸುತ್ತೆ, ಓಕೆನಾ? ಆ ಡಿಸೈನ್ ನಿಮಗೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ವಿಡಿಯೋ ಕೊನೆ ಶೇರ್ ಮಾಡಿದ್ದೀನಿ, ಫೈನಲ್ ಲುಕ್ ನೋಡ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಕಾಣಿಸುತ್ತೆ ಅಂತ, ಓಕೆನಾ? ಸ್ವಲ್ಪ ಕ್ಲಿಪ್ಪಿಲ್ಲಿ ಆ್ಯಡ್ ಮಾಡಿದ್ದೀನಿ ಸೀರೆಗೆ ವರ್ಕ್ ಮಾಡಬೇಕಾದ್ರೆ, ಅದು ಮಿಡಲಲ್ಲಿ, ಓಕೆನಾ? ಸೊ ನೋಡಿ, ಮಿಡಲಲ್ಲಿ ಶೂಟ್ ಮಾಡ್ಕೊಂಡಿದ್ದೆ, ಹಾಗಾಗಿ ಇಲ್ಲಿ ಶೇರ್ ಮಾಡಿದ್ದೀನಿ. ಡಬಲ್ ಕ್ರೋಶೆ ವರ್ಕ್ ಮಾಡ್ತಾಯಿದ್ದೀನಿ ನೋಡಿ. ಇದು ಸೆಲ್ಫ್ ಕಲರ್ ಆಗಿತ್ತು ಸ್ಯಾರಿ, ಸೊ ಹಾಗಾಗಿ ನನಗೆ ಚಾಯ್ಸ್ ಇರಲಿಲ್ಲ, ಸೇಮ್ ಕಲರೇ ಚೂಸ್ ಮಾಡಬೇಕಾಗಿತ್ತು. ಮತ್ತು ಗೋಲ್ಡ್ ಬೀಡ್ಸು, ಓಕೆನಾ? ಇದಕ್ಕೆ ಕರೆಕ್ಟಾಗಿ ಸೂಟ್ ಆಗ್ತಾಯಿತ್ತು, ಹಾಗಾಗಿ ನಾನು ಈ ಸೆಲ್ಫ್ ಕಲರ್ ಥ್ರೆಡ್ಡನ್ನೇ ಯೂಸ್ ಮಾಡಿದ್ದೀನಿ. ನೀವು ಕಾಂಟ್ರಾಸ್ಟ್ ಯೂಸ್ ಮಾಡಿ ಆದಷ್ಟು, ನಿಮ್ಮ ಸೀರೆ ಮೇಲೆ ಡಿಪೆಂಡ್, ಅದೇ ಹೇಳಿದ್ನಲ್ಲ, ಸೀರೆ ಮೇಲೆ ನಿಮ್ಗೆ ಯಾವ ರೀತಿ ಇರುತ್ತೋ ಕಲರ್ಸು ಅದು ನೋಡಿಕೊಂಡು ನೀವು ಮಿಕ್ಸ್ ಮ್ಯಾಚ್ ಮಾಡ್ಬೋದು. ಸೊ ನೋಡಿ, ಇದು ಕ್ಲಿಪ್ ಒಂದು ಆ್ಯಡ್ ಮಾಡಿದ್ದೀನಿ ಇಲ್ಲಿ ಸೀರೆಗೆ, ಮಿಡಲಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ, ಶೇರ್ ಮಾಡೋಣ ಅಂತೇಳಿ ಹಾಗೆ ಶೇರ್ ಮಾಡಿದ್ದೀನಿ ನೋಡಿ. ಸೊ ನೋಡಿ, ಈ ಥರ ಡಬಲ್ ಕ್ರೋಶನ ವರ್ಕ್ ಮಾಡಿದ್ರೆ ನೋಡಿ ಸೀರೆಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬ ಇಷ್ಟ ಆಯಿತು ಇದು ಈ ಡಿಸೈನು. I hope ಇಷ್ಟ ಆಗುತ್ತೆ ಅಂದ್ಕೊತೀನಿ ನಿಮಗೂ. ಸೊ ನೋಡಿ ಫೈನಲ್ ಲುಕ್, ವಾವ್, ತುಂಬ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ಇಷ್ಟ ಆಯಿತು. ನೋಡಿ, ಕುಚ್ಚಿಲ್ಲ ಅಂದರೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. I hope ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಶೇರ್ ಮಾಡಿ. Thank you for watching.